Mysuru ಪ್ರವೇಶಿಸದಂತೆ ಗಡಿಯಲ್ಲೇ ಪಾದಯಾತ್ರೆಗೆ ತಡೆಯೊಡ್ಡಲಾಗಿದೆ. ಪಾದಯಾತ್ರೆಯನ್ನ ತಡೆದು ನಿಲ್ಲಿಸಿದ್ದಾರೆ ಪೊಲೀಸರು. ಮೈಸೂರು ಗಡಿಯಲ್ಲೇ ನಿಂತ ವಿಜಯೇಂದ್ರ ಅಂಡ್ ಟೀಮ್ ಪೊಲೀಸರ ವಿರುದ್ಧ ಪರಿಷತ್ ಸದಸ್ಯ ಸಿಟಿ ರವಿ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಪೊಲೀಸರ ಜೊತೆ ವಾಗ್ವಾದಕ್ಕಿಳಿದ ಬಿಜೆಪಿ ನಾಯಕರು ಯಾಕೆ ಒಳಗೆ ಬಿಡ್ತಿಲ್ಲ ಅಂತ ಬಿಜೆಪಿ ನಾಯಕರು ಪ್ರಶ್ನೆಯನ್ನ ಮಾಡ್ತಿದ್ದಾರೆ ಪೊಲೀಸರಿಗೆ. ಮೈಸೂರು ಗಡಿಯಲ್ಲಿ ಪೊಲೀಸರ ಸರ್ಪಗಾವಲಾಗಿದೆ. ಈಗ ರಸ್ತೆಗೆ ಬ್ಯಾರಿಗೇಟ್ ಅನ್ನ ಹಾಕಿ ತಡೆದಿದ್ದಾರೆ ಪೊಲೀಸರು. ಸ್ಥಳದಲ್ಲಿ ಬಿಗುವಿನ ವಾತಾವರಣ ಶುರುವಾಗಿದೆ. ಇನ್ನು ಕಾಕಿ ಜೊತೆ ಜಟಾಪಟಿ. ರಾಜ್ಯ ರಾಜಕೀಯದಲ್ಲಿ ಪಾದಯಾತ್ರೆಯ ಪೊಲಿಟಿಕ್ಸ್ ಸಿಕ್ಕಾಪಟ್ಟೆ ಸದ್ದನ್ನ ಮಾಡ್ತಾ ಇದೆ. ಇನ್ನು ನಾಳೆ ಶನಿವಾರ ಮೈಸೂರಿನಲ್ಲಿ mysuru-chalo' padayatra ಅಂತಿಮ ಘಟ್ಟವನ್ನ ತಲುಪುತ್ತೆ. ಆದ್ರೆ ಈಗ ಬಿಜೆಪಿಯ ವಿಜಯೇಂದ್ರ ಅಂಡ್ ಟೀಮ್ ಮೈಸೂರು ತಲುಪ್ತಿದ್ದಂತೆ ಮೈಸೂರಿನ ಗಡಿಯಲ್ಲೇ ಈಗ ಪೊಲೀಸರು ಅವರನ್ನ ಪ್ರವೇಶಿಸದಂತೆ ತಡೆಯೊಡ್ಡಿದ್ದಾರೆ. ಪಾದಯಾತ್ರೆಯನ್ನ ತಡೆದು ನಿಲ್ಲಿಸ್ಬಿಟ್ಟಿದ್ದಾರೆ ಪೊಲೀಸರು. ಇನ್ನು ಮೈಸೂರು ಗಡಿಯಲ್ಲೇ ನಿಂತಿದ್ದಾರೆ ಈಗ ವಿಜಯೇಂದ್ರ ಅಂಡ್ ಟೀಮ್. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯಾಗಿ ಪಾದಯಾತ್ರೆಯನ್ನ ಹಮ್ಮಿಕೊಂಡಿತ್ತು. ರಾಜ್ಯ ಸರ್ಕಾರದ ವಿರುದ್ಧವಾಗಿ ಸಿಎಂ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ಕೊಡಬೇಕಂತ. ಇನ್ನೇನು ಮೈಸೂರನ್ನ ತಲುಪಬೇಕು. ಮೈಸೂರ ಗಡಿಯಲ್ಲೇ ಈಗ ಪೊಲೀಸರು ತಡೆಯನ್ನ ಒಡ್ಡು ಬಿಟ್ಟಿದ್ದಾರೆ. ಇನ್ನು ಪೊಲೀಸರ ವಿರುದ್ಧ ಈಗ ಸಿಟಿ ರವಿ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಪೊಲೀಸರ ಜೊತೆ ಬಿಜೆಪಿ ನಾಯಕರು ವಾಗ್ವಾದಕ್ಕಿಳಿದು ಬಿಟ್ಟಿದ್ದಾರೆ. ನೂಕು ನುಗ್ಗುಲು ಜೋರಾದ ವಾಗ್ವಾದಗಳಾಗ್ತಾ ಇದೆ. ಇನ್ನು ಯಾಕೆ ಒಳಗೆ ಬಿಡ್ತಾ ಇಲ್ಲ ಅಂತ ಬಿಜೆಪಿ ನಾಯಕರು ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಇನ್ನು ಮೈಸೂರು ಗಡಿಯಲ್ಲಂತೂ ಪೊಲೀಸರೀಗ ಸರ್ಪಗಾವಲಾಗಿಬಿಟ್ಟಿದ್ದಾರೆ. ರಸ್ತೆಗೆ ಬ್ಯಾರಿಗೇಟ್ ಅನ್ನ ಹಾಕಿ ತಡೆದಿದ್ದಾರೆ. ಸ್ಥಳದಲ್ಲಿ ಬಿಗುವಿನ ವಾತಾವರಣ ಶುರುವಾಗಿಬಿಟ್ಟಿದೆ. ಈಗ ಕಾಕಿ ಜೊತೆ ಜಟಾಪಟಿಯಲ್ಲೇ ಮುಳುಗುಬಿಟ್ಟಿದ್ದಾರೆ ಬಿಜೆಪಿ ನಾಯಕರು.
ಒಂದೇ ನಿಮಿಷ. ವಿಜಯ ವಿಜೇಂದ್ರ ಅವರು ಮತ್ತೆ ನಮ್ಮ ನಿಖಿಲ್ ಒಂದೇ ನಮ್ಮ ಜೆಡಿಎಸ್ ಮತ್ತೆ ಬಿಜೆಪಿ ನಾಯಕರು ವಿನಂತಿ ಮಾಡ್ತಾ ಇದ್ದಾರೆ, ದಯವಿಟ್ಟು ಕೂತ್ಕೊಳ್ಳಿ. ಇನ್ನು ಅರ್ಧ ಗಂಟೆ ಇಲ್ಲೇ ಕೂತ್ಕೋಬೇಕು. ಕೂತ್ಕೊಳ್ಳಿ ಅಲ್ಲ, ಕೂತ್ಕೊಳ್ಳಿ ಅಲ್ಲ, ಕೂತ್ಕೊಳ್ಳಿ. ಭಾರತ್ ಮಾತಾ ಕಿ. ಕೂತ್ಕೊಳ್ಳಿ ಅಲ್ಲ, ಹಿಂದೆ ಸರ್ಕೊಳ್ಳಿ, ಸರ್ಕೊಳ್ಳಿ, ಹಿಂದೆ ಸರ್ಕೊಳ್ಳಿ, ಹಿಂದೆ ಸರ್ಕೊಳ್ಳಿ, ಸರ್ಕೊಳ್ಳಿ, ಕೂತ್ಕೊಳ್ಳಿ. ಏ ಕೂತ್ಕೊಳ್ಳಿ, ಏ ಕೂತ್ಕೊಳ್ಳಿ ಅಲ್ಲಲ್ಲ, ಕೂತ್ಕೊಳ್ಳಿ ಅಲ್ಲಲ್ಲ. ದಯಮಾಡಿ ಜೆಡಿಎಸ್ ಪಕ್ಷದ ನಮ್ಮ ಮುಖಂಡರ ಕಾರ್ಯಕರ್ತರುಗಳು ಒಂದು ಅರ್ಧ ಗಂಟೆಗಳ ಕಾಲ ಇವತ್ತೇನು ಈ ರಾಜ್ಯ ಸರ್ಕಾರದ ಧೋರಣೆ ಯಾವ ರೀತಿ ಇವತ್ತು ಜನತಾದಳ ಪಕ್ಷ ಭಾರತೀಯ ಜನತಾ ಪಾರ್ಟಿಯ ಒಗ್ಗಟ್ಟಿನ ಈ ಒಂದು ಪಾದಯಾತ್ರೆಯ ಒಂದು ಯಶಸ್ಸನ್ನ ಕಂಡು ಅಧಿಕಾರದ ದುರುಪಯೋಗವನ್ನ ಪಡಿಸ್ಕೊಳ್ತಕ್ಕಂಥ.